Sardar Vallabhbhai ಪಟೇಲ್ರ ದೇಹಾಂತ್ಯದ ನಂತರ ಜವಾಹರ್ಲಾಲ್ ನೆಹರು ಅವರನ್ನು ಭೇಟಿಯಾಗಲು ಮಹಿಳೆಯೊಬ್ಬರು ಬಂದಿದ್ದರು. ಬರುವಾಗ ತಮ್ಮ ಜೊತೆ ನೋಟ್ಬುಕ್ ಮತ್ತು ಒಂದು ಚೀಲವನ್ನು ತಂದಿದ್ದರು. ಅವುಗಳನ್ನು ನೆಹರು ಅವರಿಗೆ ಒಪ್ಪಿಸಿದರು. ನೆಹರು ಆ ಚೀಲವನ್ನು ತೆರೆದಾಗ ಅದರಲ್ಲಿ ಮೂವತ್ತೈದು ಲಕ್ಷ ರೂಪಾಯಿಗಳಿದ್ದವು ಮತ್ತು ಆ ನೋಟ್ಬುಕ್ನಲ್ಲಿ ಹಣದ ಪೂರ್ಣ ಲೆಕ್ಕವಿತ್ತು. ಆ ಹಣ ಕಾಂಗ್ರೆಸ್ ಸಂಘಟನೆಯ ಬಂಡವಾಳವಾಗಿತ್ತು. ಅದರ ಲೆಕ್ಕಾಚಾರ ಆ ಮಹಿಳೆಯ ತಂದೆ ನೋಡಿಕೊಳ್ಳುತ್ತಿದ್ದರು. ತನ್ನ ತಂದೆಯ ಮರಣದ ನಂತರ ಒಂದು ರೂಪಾಯಿಯನ್ನೂ ತನ್ನೊಂದಿಗೆ ಇಟ್ಟುಕೊಳ್ಳದೆ ಮಹಿಳೆ ಆ ಎಲ್ಲ ಹಣವನ್ನು ನೆಹರುವಿಗೆ ಕೊಟ್ಟು ಅವಳು ತನ್ನ ಮನೆಗೆ ಹಿಂದಿರುಗಿದ್ದಳು. ಗಾಂಧೀಜಿಯವರ ಸತ್ಯ, ಅಹಿಂಸಾ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉಪವಾಸದಂತಹ ವ್ರತಗಳನ್ನು ಆಚರಿಸುತ್ತಿದ್ದರು. ಅವರೆಂದೂ ಕಾರು, ವಿಮಾನ ಮುಂತಾದ ಆಡಂಬರದ ವಾಹನಗಳಲ್ಲಿ ಸಂಚರಿಸಲಿಲ್ಲ. ಬದಲಾಗಿ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ರೈಲ್ವೆಯ ಸಾಮಾನ್ಯ ವರ್ಗದ ಬೋಗಿಗಳಲ್ಲಿ ಪ್ರಯಾಣಿಸುತ್ತಿದ್ದರು ಮತ್ತು ತಮ್ಮ ಕೈಯಿಂದ ಹೊಲಿದ ಬಟ್ಟೆಗಳನ್ನೇ ಧರಿಸುತ್ತಿದ್ದ ಆ ಮಹಿಳೆ ಯಾರು ಗೊತ್ತೇ? ಅವರೇ ಸ್ವಾತಂತ್ರ್ಯ ನಂತರ ಬಹಳ ಕಾಲದವರೆಗೆ ಮರೆತು ಹೋಗಿದ್ದ ಭಾರತದ ಶ್ರೇಷ್ಠ ನಾಯಕ, ಭಾರತದ ಉಕ್ಕಿನ ಮನುಷ್ಯ sardar vallabhbhai patel ರ ಮಗಳು ಮಣಿಬೆಹನ್.